ನಮಸ್ಕಾರ ಗುರುವೆ, ನಮ್ಮ ಪಡಿತರ ಚೀಟಿ ಏನಾದರೂ ರದ್ದಾಗುತ್ತಾ? ಯಾರ್ಯಾರ ಹತ್ರ ಬಿ ಪಿ ಎಲ್ ಕಾರ್ಡ್ಗಳಿದೆಯೋ ಅವೆಲ್ಲ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಆಗುತ್ತಾ? ಹೌದು ಗುರುವೆ, ರಾಜ್ಯದಲ್ಲಿ ಸದ್ಯ ಜನಗಣತಿ ಕಾರ್ಯ ಜೋರಾಗಿ ನಡೀತಾ ಇದೆ. ಮತ್ತೊಂದೆಡೆ ನಕಲಿ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದುಪಡಿಸಿ ಅಂತವರಿಗೆ ಎ ಪಿ ಎಲ್ ಕಾರ್ಡ್ಗೆ ವರ್ಗಾಯಿಸುವ ಕೆಲಸ ಕೂಡ ಮುಂದುವರಿತಾ ಇದೆ. ಈ ನಡುವೆ ಇದೀಗ ಪಡಿತರ ಚೀಟಿದಾರರಿಗೆ ಆತಂಕವೊಂದು ಎದುರಾಗಿದೆ. ಅದೇನಪ್ಪಾ ಅಂತಂದ್ರೆ, ಯಾರ್ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಇದೆಯೋ ಅವೇನಾದ್ರೂ ರದ್ದಾಗುತ್ತಾ ಅಂತ. ನಿಮ್ಗೆ ಗೊತ್ತಿರುವ ಹಾಗೆ ನಮ್ಮ ಕರ್ನಾಟಕ ಸರ್ಕಾರ ಯಾವ ಥರ ಕೆಲಸ ಮಾಡುತ್ತೆ ಅಂತ ಎಲ್ರಿಗೂ ಗೊತ್ತಿದೆ. ಯಾವಾಗ ಯಾವಾಗ ಏನೇನು ಮಾಡ್ತಾರಂತ ಏನು ಹೇಳೋಕ್ಕಾಗಲ್ಲ. ಒಂದ್ಸರ್ತಿ ಕೊಡ್ತೀವಿ ಅಂತಂದ್ರು ಇನ್ನೊಂದ್ಸರ್ತಿ ಕಿತ್ಕೊಂತೀವಿ ಅಂತ ಹೇಳ್ತಾರೆ. ಒಂದ್ಸರ್ತಿ ನಮ್ಮ ಹತ್ರ ಬಜೆಟ್ ಇದೆ ಅಂತಾರೆ, ಒಂದ್ಸರ್ತಿ ಬಜೆಟ್ ಇಲ್ಲ ಖಾಲಿ ಆಗಿದೆ ಅಂತ ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ ಅವರನ್ನೇನು ನಂಬಕ್ಕೆ ಆಗೋದಿಲ್ಲ. ಇದೀಗ ನಕಲಿ ದಾಖಲೆಗಳಿಂದ ಪಡೆದಂಥ ಬಿ ಪಿ ಎಲ್ ಕಾರ್ಡ್ಗಳನ್ನು ಮತ್ತೆ ಪತ್ತೆ ಹಚ್ಚಿ ಅಂಥವ್ರಿಗೆ ಎ ಪಿ ಎಲ್ಗೆ ವರ್ಗಾವಣೆ ಮಾಡುವ ಕೆಲಸ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇದರ ಉದ್ದೇಶ ಬಡವರಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ದೊರಕಿಸುವುದು. ಮತ್ತೊಂದೆಡೆ ಜನಗಣತಿ ಮಾಡ್ತಾ ಇದ್ದಾರಲ್ಲ, ಇದರಿಂದ ಪಡಿತರ ಚೀಟಿ ರದ್ದಾಗುತ್ತದೆ ಅಂತ ತಪ್ಪು ಕಲ್ಪನೆಯನ್ನು ಕೆಲವೊಬ್ಬರು ಹೊಂದಿದ್ದಾರೆ. ಇದೀಗ ನಕಲಿ ದಾಖಲೆಗಳಿಂದ ಪಡೆದಿರುವಂತಹ ಬಿ ಪಿ ಎಲ್ ಕಾರ್ಡ್ಗಳನ್ನು ಪತ್ತೆ ಹಚ್ಚುವಂತಹ ಕಾರ್ಯ ಕೆಲಸ ಆಗ್ತಾ ಇದೆ. ಅವೇನಾದ್ರೂ ಪತ್ತೆ ಆದ್ರೆ ಅದನ್ನ ಎ ಪಿ ಎಲ್ ಆಗಿ ವರ್ಗಾವಣೆ ಮಾಡುವಂತ ಕೆಲಸ ಕೂಡ ಸರ್ಕಾರ ಮಾಡ್ತಾ ಇದೆ. ಇದರ ಉದ್ದೇಶ ಬಡವರಿಗೆ ಸಿಗಬೇಕಾದ ಸೌಲಭ್ಯಗಳನ್ನ ದೊರಕಿಸೋದು ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದೆಡೆ ಇದೀಗ ಜನಗಣತಿ ಮಾಡುತ್ತಿದ್ದು ಇದರಿಂದ ಪಡಿತರ ಚೀಟಿ ರದ್ದಾಗುತ್ತದೆ ಎಂಬ ತಪ್ಪು ಕಲ್ಪನೆ ಸಹಿತ ತುಂಬಾ ಜನಕ್ಕಿದೆ. ಕೆಲವು ಸಾರ್ವಜನಿಕರು ಈ ಜನಗಣತಿ ಮಾಡೋಕೆ ಬಂದಿರುವಂತವರು ತಮ್ಮ ಪಡಿತರ ಚೀಟಿಯನ್ನ ರದ್ದು ಮಾಡಕ್ ಬಂದಿದ್ದಾರೆ ಅಂತ ತಿಳ್ಕೊಂಡು ಅವರು ಸರಿಯಾದ ಮಾಹಿತಿಯನ್ನ ಜನಗಣತಿ ಮಾಡಕ್ ಬಂದಿರೋರ ಹತ್ರ ಹಂಚ್ಕೊಳ್ತಾ ಇಲ್ಲ. ಈ ತರದ ಕೆಲವೊಂದು ಘಟನೆಗಳು ಕಾಣಸಿಗ್ತಾ ಇದೆ. ಹಾಗಾದ್ರೆ ಈ ಸಮೀಕ್ಷೆ ಅಷ್ಟೊಂದು ಯಾಕೆ ಇಂಪಾರ್ಟೆಂಟು? ರಾಜ್ಯ ಸರ್ಕಾರ ಹೇಳೋ ಪ್ರಕಾರ ಹಿಂದುಳಿದ ವರ್ಗದ ಮತ್ತು ಇತರೆ ಎಲ್ಲಾ ಜನರ ಸಾಮಾಜಿಕ ಮತ್ತು ಶೈಕ್ಷಣಿಕ ಅಂಕಿಅಂಶಗಳನ್ನ ಸಂಗ್ರಹ ಮಾಡೋದಕ್ಕೆ ಮಾತ್ರ, ಯಾವುದೇ ಪಡಿತರ ಚೀಟಿಯನ್ನ ರದ್ದತಿ ಮಾಡೋದಿಲ್ಲ, ಈ ಸಮೀಕ್ಷೆಯಲ್ಲಿ ಆ ಕಾರ್ಯ ನಡೆಸೋದಿಲ್ಲ ಅಂತ ಬೆಂಗಳೂರು ನಗರದ ಜಿಲ್ಲಾಧಿಕಾರಿಗಳೊಬ್ರು ಸ್ಪಷ್ಟಪಡಿಸಿದ್ದಾರೆ. ನೀವೇನೋ ಹೇಳ್ತೀರಾ ಕಣ್ರಿ, ಆದ್ರೆ ನಮ್ ಜನಕ್ಕೆ ಈ ಕಾಂಗ್ರೆಸ್ ಸರ್ಕಾರದ ಮೇಲೆ ನಂಬಿಕೆ ಇರಬೇಕಲ್ವಾ? ಏನ್ ಮಾಡಕ್ಕಾಗತ್ತೆ? ಅವರು ಯಾವಾಗ್ಲೂ ಹೇಳೋದೊಂದು ಮಾಡೋದೊಂದು. ಆದ್ರೆ ಆತಂಕ ಆಗೋದು ಸ್ವಾಭಾವಿಕ ಅಲ್ವೇ? ಸಾಮಾನ್ಯವಾಗಿ ಬಿ ಪಿ ಎಲ್ ಕಾರ್ಡ್ನ ಯಾರಿಗೆ ಕೊಡ್ತಾರೆ? ಯಾರು ಬಡತನ ರೇಖೆಗಿಂತ ಕೆಳಗಿರ್ತಾರೋ ಅವ್ರಿಗೆ ಮಾತ್ರ. ಆದ್ರೆ ಕೆಲವರು ಅನರ್ಹರು ಕೂಡ ಸಹಿತ ಬಿ ಪಿ ಎಲ್ ಕಾರ್ಡ್ಗಳನ್ನ ಹೊಂದಿದ್ದಾರೆ. ಹೀಗಾಗಿ ಬಡವರ ಅನ್ನವನ್ನ ಇವ್ರು ಕಿತ್ಕೊಳ್ತಾ ಇದ್ದಾರೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಆದ್ರೆ ಇದೀಗ ಇಂತಹರ ವಿರುದ್ಧ ಸರ್ಕಾರ ಸಮರ ಸಾರ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಮೂಲಕ ಅನರ್ಹರ ಬಳಿ ಇರುವಂತಹ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದುಪಡಿಸಿ ಎ ಪಿ ಎಲ್ಗೆ ವರ್ಗಾವಣೆ ಮಾಡಿ ಬಡವರಿಗೆ ಸೇರಬೇಕಾದ ಸೌಲಭ್ಯನ ಒದಗಿಸೋಕೆ ಮುಂದಾಗಿದ್ದೇವೆ ಅಂತ ಹೇಳಿಕೊಳ್ತಾ ಇದ್ದಾರೆ. ಈ ಹಿಂದೆ ಇದೇ ಕೆಲಸಕ್ಕೆ ಸರ್ಕಾರ ಮುಂದಾಗಿತ್ತು. ಆದ್ರೆ ತುಂಬಾ ಜನ ವಿರೋಧ ಮಾಡಿರೋದ್ರಿಂದ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿದ್ರು. ಇದೀಗ ಮತ್ತೆ ರದ್ದತಿ ಕಾರ್ಯ ಶುರು ಮಾಡಿದ್ದಾರೆ. ಅಲ್ಲ ಕಣ್ರಿ, ಅನರ್ಹರಿಗೆ ಸಿಕ್ಕಿದೆ ಅಂದ ಮೇಲೆ ಅದನ್ನ ಯಾರು ಕೊಟ್ರು ಮತ್ತೆ ಯಾಕೆ ಕೊಟ್ರು ಅದರ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡ್ಬೇಕಲ್ವೇ? ಮೊದಲು ಕೊಡ್ತೀರಾ, ಆಮೇಲೆ ಕಿತ್ಕೋತೀರಾ, ಇದರಿಂದ ನಿಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರಲ್ವೇ? ಕೊಡುವಾಗ್ಲೇನೆ ಕಠಿಣ ಕಾನೂನಿನ ಅಡಿ ಪಡಿತರ ಚೀಟಿಯನ್ನ ವಿತರಿಸಿದ್ರೆ ಈ ಸಮಸ್ಯೆನೇ ಬರ್ತಿರ್ಲಿಲ್ಲ ಮತ್ತು ಕನ್ಫ್ಯೂಷನ್ ಕೂಡ ಇರ್ತಿರ್ಲಿಲ್ಲ.
ರಾಜ್ಯಾದ್ಯಂತ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಅಸಮಾನತೆಗಳನ್ನು ಹೋಗಲಾಡಿಸುವುದಕ್ಕೆ, ಯೋಜನೆಗಳನ್ನು ರೂಪಿಸೋದಕ್ಕೆ ಈ ಅಂಕಿಅಂಶಗಳು ಸಹಕಾರಿ ಆಗುತ್ತೆ ಅಂತ ಹೇಳ್ಕೊಳ್ತಾ ಇದ್ದಾರೆ. ಆದ್ದರಿಂದ ಸಾರ್ವಜನಿಕರು ಈ ಸಮೀಕ್ಷೆಯ ಬಗ್ಗೆ ಯಾವುದೇ ತಪ್ಪು ಕಲ್ಪನೆಯನ್ನು ಹೊಂದದೆ ಮತ್ತು ವದಂತಿಗಳಿಗೆ ಕಿವಿ ಕೊಡದೆ ಸ್ವಯಂ ಆಗಿ ಭಾಗವಹಿಸಿ ಸಮೀಕ್ಷೆಯನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಹೌದು ಬಿಡ್ರಿ, ನಿಮ್ಮ ಮಾತನ್ನ ಕೇಳ್ಕೊಂಡು ಯಶಸ್ವಿಯೇನೋ ನಾವು ಮಾಡ್ಬಿಡ್ತೀವಿ, ಅದಾದ ನಂತರ ಅದರಿಂದ ಆಗೋ ಪರಿಣಾಮ ಕೂಡ ನಾವೇ ಅನುಭವಿಸ್ಬೇಕಲ್ವೇ ಅಂತ ಜನ ಹೇಳ್ತಾ ಇದ್ದಾರೆ. ಇನ್ ಕೆಲವೊಂದ್ ಕಡೆ ತುಂಬಾ ಜನ ಅರ್ಹರಿದ್ದರೂ ಸಹಿತ ಅವ್ರಿಗೆ ಬಿ ಪಿ ಎಲ್ ಕಾರ್ಡ್ಗಳು ಸಿಕ್ಕಿಲ್ಲ. ಆದ್ರಿಂದ ಅನರ್ಹರ ಬಳಿ ಇರುವಂತಹ ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದುಪಡಿಸಿ, ಒಂದು ವೇಳೆ ಅರ್ಹರ ಬಳಿ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದ್ದರೆ ಸೂಕ್ತ ದಾಖಲೆಗಳನ್ನ ಆಹಾರ ಇಲಾಖೆಯ ಕಚೇರಿಗೆ ಮಾಹಿತಿ ಸಲ್ಲಿಸಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಆಗ ಪರಿಶೀಲನೆಯನ್ನ ಮತ್ತೆ ಮಾಡಿ ರದ್ದಾಗಿರುವ ಬಿ ಪಿ ಎಲ್ ಕಾರ್ಡ್ಗಳನ್ನ ಮತ್ತೆ ವಿತರಣೆ ಮಾಡ್ತೀವಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಅಲ್ಲ ಕಣ್ರಿ, ಜನ ಕೆಲಸ ಬಿಟ್ಟು ಇದನ್ನೇ ಕೆಲಸ ಮಾಡ್ತಾ ಕೂತ್ಕೋಬೇಕಾ? ಬಿ ಪಿ ಎಲ್ ಹೊಂದಿರೋರು ಯಾರು? ತುಂಬಾ ಬಡವರಿರೋರು. ನೀವು ಹೇಳ್ತಾ ಇರೋ ತರ ನೋಡಿದ್ರೆ ಅವರು ಕೆಲಸ ಕಾರ್ಯನ ಎಲ್ಲ ಬಿಟ್ಟು ಪದೇ ಪದೇ ದಾಖಲೆಗಳನ್ನ ತಗೊಂಡು ಓಡಾಡ್ಬೇಕಾ? ಅವರ ದಿನನಿತ್ಯದ ಕೆಲಸ ಮಾಡೋರು ಯಾರು? ಏನೋ ಒಂದು ಎರಡು ದಿನ ಅಡ್ಜಸ್ಟ್ ಮಾಡ್ಕೊಂಡು ಡಾಕ್ಯುಮೆಂಟ್ ತಗೊಂಡು ಸರ್ಕಾರ ಕಚೇರಿಗೆ ಹೋಗಿದ್ರೆ ಅವರು ಸುಮ್ಮನೆ ಪರಿಶೀಲನೆ ಮಾಡ್ತಾರಾ? ಅವ್ರಿಗೂ ಸ್ವಲ್ಪ ಕೈ ಬಿಸಿ ಮಾಡ್ಲೇಬೇಕಾಗತ್ತೆ. ಹೀಗೆ ಪದೇ ಪದೇ ಮಾಡೋ ಬದಲು ಕ್ಯಾನ್ಸಲ್ ಮಾಡೋ ವೇಳೆನೆ ಡಾಕ್ಯುಮೆಂಟ್ಗಳನ್ನ ಕುಲಂಕುಷವಾಗಿ ಪರಿಶೀಲನೆ ಮಾಡಿ, ಯಾರ ದಾಖಲೆಗಳು ಸುಳ್ಳಾಗಿದೆಯೋ ಅವರದ್ದನ್ನ ಮಾತ್ರ ಕ್ಯಾನ್ಸಲ್ ಮಾಡಿ. ಪಾಪ ಬಡವರ ಮೇಲೆ ಸರ್ಕಾರಿ ಕಚೇರಿಗಳಿಗೆ ಅಲ್ಲಿಯೋದಾದ್ರೂ ತಪ್ಪುತ್ತೆ ಮತ್ತು ಅವರ ಚಪ್ಪಲಿ ಇನ್ನೊಂದಿಷ್ಟು ದಿನ ಬಾಳಿಕೆನೂ ಬರುತ್ತೆ. ಯಾಕಂದ್ರೆ ಪದೇ ಪದೇ ಸರ್ಕಾರಿ ಕಚೇರಿಗಳಿಗೆ ತಿರುಗಿ ಅವರ ಚಪ್ಪಲಿನ ಸವಿಯೋದು ಬೇಡವಲ್ವಾ? ಇದಷ್ಟು ಗುರು, ಜನಗಣತಿ ವೇಳೆ ಪಡಿತರ ಚೀಟಿ ರದ್ದಾಗುತ್ತಾ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ ಗುರುವೆ.